ಮೊಳಕಾಲ್ಮುರು ಪಟ್ಟಣದಲ್ಲಿ 2025ನೇ ಸಾಲಿನ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಇಂಜಿನಿಯರಿಂಗ್ ಅವಾರ್ಡ್ ಕಮಿಟಿ ಬೆಂಗಳೂರು ಇವರಿಂದ ಒಂದು ಪ್ರಶಸ್ತಿ ಕೊಡಮಾಡಲಾಗುವ ಈ ಪ್ರಶಸ್ತಿಯು ತಾಂತ್ರಿಕ ಕ್ಷೇತ್ರದಲ್ಲಿನ ಸಾಧನೆಯನ್ನು ಗುರುತಿಸಿ ಪ್ರತಿ ವರ್ಷ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಟಿ.ಪಿ ಲಿಂಗರಾಜ್ ಅವರು ಹಾಗೂ ಸಹಾಯಕ ಅಭಿಯಂತರರಾದ ಪರಮೇಶ್ವರಪ್ಪ ಮತ್ತು ಗುತ್ತಿಗೆದಾರರ ವಿಭಾಗದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಎಸ್ ಖಾದರ್, ಬಿ ಸತ್ಯನಾರಾಯಣ್, ಗೋವಿಂದಪ್ಪ ಸೇರಿದಂತೆ ಒಟ್ಟು ಆರು ಜನರಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಹೊಡಿಬೇಡ ತಡಿ. ಹಾಂ, ಸ್ವಲ್ಪ ಜರ್ಕೋಬೇಕು. ಆಯ್ತು.
ಇನ್ನೇ ಎಲ್ಲಾರು ಬರಲಿ ಫೋಟೋ, ಆಮೇಲೆ ವಿಡಿಯೋನೇ ಬರಲಿ.
ವಿಡಿಯೋ, ಫೋಟೋ ಎಲ್ಲ ಬರ್ತದೆ.
ಸಾಹೇಬ್ ಸಾಹೇಬ್ ಬರ್ತಾರ?
ಸರ್. ಒಂದು ವಿಡಿಯೋ ಮಾಡಿ ಫೋಟೋ ತೆಗಿ.
ಇಲ್ಲ, ಇಲ್ಲ.